ತಾಲೂಕು ಕಮಿಟಿಯಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮಂಜಣ್ಣವ್ರಿಗೂ ವಿಷಯ ಮುಟ್ಟಿಸ್ತೀವಿ. ಮಂಜಣ್ಣವರು ನಮ್ಮ ತಾಲೂಕಲ್ಲಿ ನಿಮಗೆಲ್ಲ ಗೊತ್ತಿದೆ. ನಮ್ಮ ಹೇಳ್ಬೇಕಂತಂದ್ರೆ ದೇವಸ್ಥಾನಗಳ ನಿರ್ಮಾಣ ಮಾಡಿರುವಂಥ ಹರಿಕಾರ ಅಂತ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳ್ಬೋದು. ದಾನವೀರ ಶೂರಕರ್ಣ ಅನ್ನುವ ಹೆಸರು ಕೂಡ ಕೊಡ್ಬೋದು. ಅಷ್ಟೊಂದು ನಮಗೆ Mulbagal ತಾಲೂಕಿನಲ್ಲಿ ಅವರು ಪಾಪ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಆ ಸೇವೆಯನ್ನೇ ಇವತ್ತು ಗುರುತಿಸಿ ನಮ್ಮ Kolarದಲ್ಲಿ ಅವರು MLA ಆಗಕ್ಕೆ ಒಂದು ಕಾರಣ ಆಗಿದೆ. ಈ Mulbagalನ್ನ ಇಲ್ಲಿಂದಾನೇ ಅವರು ರಾಜಕೀಯ ಆಗಿರೋದ್ರಿಂದ ಪದೇ ಪದೇ ಅವ್ರು ಹೇಳ್ತಾ ಇರ್ತಾರೆ, ನಾವು Mulbagal ಒಂದು ಕಣ್ಣಾದ್ರೆ Kolarದ ಕೂಡ ಒಂದು ಕಣ್ಣು ಅಂತ, ಎರಡು ಕಣ್ಣು ಇದ್ದಂಗೆ ಅಂತ. ನಮಗೂ ಅದೇ ರೀತಿನ ಅವರು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾವು ಕೂಡ ಅವರನ್ನು ಫಾಲೋಅಪ್ ಮಾಡಿಕೊಂಡು ಅವ್ರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ನಾವು ಪಕ್ಷವನ್ನು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ನಾವು ಕಟ್ತೀವಿ. ಈ ಕಾರ್ಯಕ್ರಮದಲ್ಲಿ ಅವರನ್ನು ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ನಾವು ಅವ್ರನ್ನ ಫೋನ್ ಮುಖಾಂತರ ಕೇಳಿಬಿಟ್ಟು ನಮ್ಮ ಮುಖಂಡರ ಸಮ್ಮುಖದಲ್ಲಿ ಕರೀತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎರಡು ಮಾತು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನಮ್ಮ ಮಾತು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್. ಮೊನ್ನೆ MLC ಎಲೆಕ್ಷನಲ್ಲಿ ನಮ್ಮ ಶಿಕ್ಷಕರ ಆಗ್ನೇಯ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ನಮ್ಮ ಶ್ರೀನಿವಾಸ್ ಅಣ್ಣನವರನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಿರುವ ಎಲ್ಲ ನಮ್ಮ ಪದವೀಧರ ಶಿಕ್ಷಕರಾಗಿ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ನಮ್ಮ ಕೊತ್ತೂರು ಮಂಜಣ್ಣನ ಹುಟ್ಟುಹಬ್ಬವನ್ನು ಆಚರಿಸಲು ತೀರ್ಮಾನಿಸಿದೆ. 11/6/2024ರಂದು ಮಂಗಳವಾರ ಅವ್ರದ್ದು ಹುಟ್ಟುಹಬ್ಬ ಇರುವುದರಿಂದ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲು ಮೊಟ್ಟ ಮೊದಲನೇದಾಗಿ 12 ಗಂಟೆಗೆ ಕಾಂತರಾಜ್ ಸರ್ಕಲ್ನಲ್ಲಿರುವ ಆಶಾ ಕಿರಣ ಬುದ್ಧಿಮಾಂತರ ವಸತಿ ಶಾಲೆಯಲ್ಲಿ ಅಲ್ಲಿ ಆಚರಣೆ ಮಾಡ್ತೀವಿ. ಅದರ ಅಂಗವಾಗಿ ನಾವು ಮಕ್ಕಳಿಗೆ ಬಟ್ಟೆ ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಕೊತ್ತೂರು ಮಂಜುನಾಥವರ ಮಾರ್ಗದರ್ಶನದಲ್ಲಿ ಅವರು ಎಲ್ಲರಿಗೂ ನಮ್ಮ ತಾಲೂಕಲ್ಲಿ ಏನು ಸೇವೆ ಮಾಡ್ತಿದ್ರು ಅದರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ. ಅವ್ರ ಲೆವೆಲ್ಗೆ ನಾನು ಸೇವೆ ಮಾಡೋಕ್ಕಾಗಲಿಲ್ಲ ಅಂತಂದ್ರು ನನ್ನ ಕೈಲಾದಷ್ಟು ಅವ್ರ ಮಾರ್ಗದರ್ಶನದಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಎರಡನೇದಾಗಿ ಮಧ್ಯಾಹ್ನ 1:30ಗೆ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಗುರುಗುಂಟಪಾಳ್ಯದಲ್ಲಿರೋದು, ಅಲ್ಲಿ ಒಂದು ಮಕ್ಕಳ ಆಶ್ರಮ ಇದೆ. ಅಲ್ಲೂ ನಾವು ಬರ್ತ್ಡೇಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ Mulbagal ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.